ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜೇಡರ ದಾಸಿಮಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ತನು ತನ್ನ ದೆಸೆಯಲ್ಲೇಸು ದಿನವಿದ್ದಡೇನು, ತನು ತನ್ನ ದೆಸೆಯಲ್ಲೇಸು ದಿನವಿದ್ದಡೇನು, ಮನ ತನ್ನ ಹರಿದತ್ತ ಹರಿದ ಬಳಿಕ, ಮನ ತನ್ನ ಹರಿದತ್ತ ಹರಿದ ಬಳಿಕ, ಕೆನೆ ಇಲ್ಲದ ಮೊಸರ ಕಡೆದಡೆ, ಕೆನೆ ಇಲ್ಲದ ಮೊಸರ ಕಡೆದಡೆ, ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ, ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ. ಇಲ್ಲಿ ಜೇಡರ ದಾಸಿಮಯ್ಯನವರು ಈ ವಚನದಲ್ಲಿ ಏನು ಹೇಳ್ತಾರಂದ್ರೆ, ತನು ಮನ ಇವೆರಡು ಅಲ್ಲಿ ಅವಿನಾಭಾವ ಸಂಬಂಧವಾಗಿ ಒಂದಕ್ಕೊಂದು ಪೂರಕವಾಗಿರಬೇಕು ಅಂತ ಹೇಳ್ತಾರೆ. ಅವು ಒಂದಕ್ಕೊಂದು ಮಾರಕ ಆದಾಗ ಆ ಬದುಕು ಏನಾಗ್ತತಿ ಅಂದ್ರೆ ಕೆನೆ ಇಲ್ಲದ ಮೊಸರು ಕಡ್ದಂಗೆ ಆಗ್ತತಿ ಅಂತಾರೆ ಅವರು. ಅಂದರೆ ಆ ತನು ಮತ್ತು ಮನ ಎರಡೂ ಒಂದಾಗಿರಬೇಕು, ಸಮರಸ ಭಾವದಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ತನು ತನ್ನ ದೆಸೆಯಲ್ಲೇಸು ದಿನವಿದ್ದಡೇನು ಅಂದರೆ ಒಂದು ದೇಹ ಏನು ಈ ಭೂಮಿಗೆ ಬಂದ ಮೇಲೆ ಅದು ಬೆಳೀತಾ ಬೆಳೀತಾ ಒಂದು ಸದೃಢವಾಗ್ತತಿ, ಒಂದು ಕಾಯ ಸದೃಢ ಕಾಯವಾಗ್ತತಿ, ಗಟ್ಟಿಮುಟ್ಟಾದ ಒಂದು ಕಾಯ, ಆರೋಗ್ಯ ಎಲ್ಲ ಇರ್ತದೆ ಅದಕ್ಕೆ. ಆದರೆ ಅದು ತನ್ನ ಒಂದು ಸದೃಢತೆಯನ್ನು, ಕಾಯದ ಒಂದು ಶಕ್ತಿ ಸಾಮರ್ಥ್ಯವನ್ನು ಅದು ಎಲ್ಲಿವರೆಗೆ ಎಷ್ಟು ದಿನ ಇಟ್ಟುಕೊಂಡ್ರೆ ಏನೈತಿ, ಆದರೆ ಅಲ್ಲಿ ಆ ತನುವಿನಲ್ಲಿರುವಂಥ ಆ ಮನಸ್ಸು ಏನಿದೆಯಲ್ಲ ಅದನ್ನೇನು ಹೇಳ್ತಾರೋ, ಮನ ತನ್ನ ಹರಿದತ್ತ ಹರಿದ ಬಳಿಕ. ಅಲ್ಲಿ ತನು ಸದೃಢವಾಗೈತಿ, ಶಕ್ತಿಯುತವಾಗೈತಿ, ಸುಂದರವಾಗೈತಿ, ಎಲ್ಲ ಇದ್ದರೂ ಸಹಿತ ಅಲ್ಲಿ ಮನಸ್ಸು ಅನ್ನುವಂಥದ್ದೇನೈತಲ್ಲ ಅದು ಇಂದ್ರಿಯಗಳನ್ನು ಏರ್ಕೊಂಡು ಅಲ್ಲಿ ಪಂಚೇಂದ್ರಿಯಗಳು ಅಂತ ನಾವೇನು ಹೇಳ್ತಿದ್ದಾವಲ್ಲ ಆ ಪಂಚೇಂದ್ರಿಯಗಳು, ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಈ ತನುವೆಂಬ ಈ ಬಂಡಿಯನ್ನು, ಈ ದೇಹವನ್ನು ಬಂಡಿಯನ್ನು ಹೊಡೆಯುವವರು ಐವರು ಮಾನಿಸರು ಅಂತ ಹೇಳ್ತಾರೆ. ಅಲ್ಲಿ 5 ಮಂದಿ ಆ ಬಂಡಿನ ಹೊಡಿತಾರಂತೆ. ಆ ಐವರು ಕೂಡಿ ಆ ಬಂಡಿ ಹೊಡಿಬೇಕಾದ್ರೆ ಎಲ್ಲರೂ ಒಂದಾಗಿ ಆ ಬಂಡಿನ ಹೊಡೆದ್ರೆ ಅದು ಒಂದು ಗುರಿಯನ್ನು ಮುಟ್ತತಿ. ಇಲ್ಲ ಅಂದರೆ ಅದು ಒಂದೊಂದು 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 ದಿಕ್ಕಿಗೆ ಹೋದಾಗ ಅಲ್ಲಿ ಬಂಡಿಗೆ ಅನಾಹುತ ಆಗ್ತದೆ. ಅದಕ್ಕೆ ಏನು ಇಲ್ಲಿ ನಾವು ಪಂಚೇಂದ್ರಿಯಗಳು ಅಂತ ಹೇಳ್ತೇವೆ. ಕಣ್ಣು, ಮೂಗು, ನಾಲಿಗೆ, ಕಿವಿ, ತ್ವಚ, ಇವೇನು ಪಂಚೇಂದ್ರಿಯಗಳದಾವಲ್ಲ, ಒಂದೊಂದು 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 ದಿಕ್ಕಿಗೆ ನಮ್ಮನ್ನು ಹರಿದು ಹಂಚಿದಾಗ, ಹರಿ ಹಂಚು ಅಂತಾರಲ್ಲ, ಹಂಗೆ ನಮ್ಮನ್ನು ಕಣ್ಣೊಂದು ಕಡೆ ಕರ್ಕೊಂಡು ಹೋಗ್ತತಿ, ಕಿವಿ ಒಂದು ಕಡೆ ಕೇಳಬೇಕು ಅಂತತಿ, ನಾಲಿಗೆ ಒಂದು ರುಚಿಸಬೇಕು ಅಂತತಿ, ಮೂಗು ಒಂದು ವಾಸಿಸಬೇಕು ಅನಿಸ್ತತಿ, ಚರ್ಮ ಒಂದನ್ನು ಮುಟ್ಟಬೇಕು ಅಂತತಿ. ಹೀಗೆ ಒಂದೊಂದು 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 ಆ ಇಂದ್ರಿಯಗಳು, ಮಾನಸಿಕರು ಏನು ಮಾನಸಿಜರು ಏನದಾರಲ್ಲ, ಅವರು ಒಂದು ಆಗಲಿಲ್ಲ ಅಂತ ಕೇಳಿದಾಗ ಆ ಬಂಡಿ ಅನ್ನುವಂಥ ಈ ದೇಹ ಅನ್ನುವಂಥ ಒಂದು ಬಂಡಿ ಏನೈತಲ್ಲ, ತನು ಎನ್ನುವಂಥ ಈ ಬಂಡಿಗೆ ಅದು ಆಘಾತ ಉಂಟುತ್ತತೆ ಅಥವಾ ಅದು ಒಂದು ಅಪಘಾತಕ್ಕೆ ಎಡೆ ಆಗ್ತದೆ. ಅದು ಮುಂದೆ ಆ ತನು ತನ್ನ ಒಂದು ಅಸ್ತಿತ್ವವನ್ನು ಕಳೆದುಕೊಳ್ತದೆ. ಅಲ್ಲಿ ತನು ಅದು ಏನಾಗ ಕ್ಷೀಣಿಸ್ತದದು. ಅಲ್ಲಿ ಅದರ ಒಂದು ಶಕ್ತಿ, ಒಂದು ಸದೃಢತೆ, ಒಂದು ಸಾಮರ್ಥ್ಯ ಎಲ್ಲ ಅಲ್ಲಿ ಕುಗ್ಗಿ ಹೋಗಿಬಿಡ್ತತಿ. ಹಾಗೆ ಅವರು ಮುಂದೆ ಏನು ಹೇಳ್ತಾರಂದ್ರೆ, ಕೆನೆ ಇಲ್ಲದ ಮೊಸರ ಕಡೆದಡೆ ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ. ಅಂದರೆ ಇವತ್ತು ನಾವು ಒಂದು ಹಾಲನ್ನು ಕಾಯಿಸಿ ಆನಂತರ ಅದರ ಮೇಲೆ ಬಂದಂಥ ಆ ಮೊಸರಿಗೆ ಹೆಪ್ಪು ಹಾಕಿ ಆ ಮೊಸರಿನ ಮೇಲುಗಡೆ ಬಂದಂಥ ಗಟ್ಟಿ ಕೆನೆಯನ್ನು ತೆಗೆದು ಅಲ್ಲಿ ನಾವು ಕಡೆದಾಗ ಅಲ್ಲಿ ಅದೇನಾಗ್ತತಿ ಅಂದ್ರೆ ಅಲ್ಲಿ ಒಂದು ಬೆಣ್ಣೆ ಬರ್ತತಿ, ನವನೀತ ಬರ್ತತಿ. ಆ ನಂತರ ಅದನ್ನು ಕಾಯಿಸಿದಾಗ ತುಪ್ಪ ಬರ್ತತಿ. ಹಾಗೆ ಆ ಹಾಲಿಗೆ ಕೆನೆ ಹಾಕಿ ಆ ಇದ್ದಂಥ ಎಲ್ಲ ಮೊಸರನ್ನು ನಾವು ಅಲ್ಲಿ ಕಡಿದ್ವಿ ಕೆನೆ ಇಲ್ದಂಗೆ ಅಂದಾಗ ಅಲ್ಲಿ ಬೆಣ್ಣೆನೂ ಬರಲ್ಲ, ತುಪ್ಪನೂ ನಮಗೆ ಸಿಗೋದಿಲ್ಲ. ಹಾಗೆ ಇಲ್ಲಿ ಜಡರ ದಾಸಿಮಯ್ಯನವರು ಏನು ಹೇಳ್ತಾರಂದ್ರೆ, ಒಂದು ಹಾಲನ್ನು ಕಾಯಿಸಿ ಅದಕ್ಕೆ ಹೆಪ್ಪು ಹಾಕಿ ಅದರ ಮೇಲಿರುವಂಥ ಕೆನೆಯನ್ನು ತೆಗೆದು ಅದನ್ನು ಕಡಿದಾಗ ಅಲ್ಲಿ ಹೇಗೆ ಒಂದು ನವನೀತ ಅಂದ್ರೆ ಅದು ಬೆಣ್ಣೆ ಬರ್ತತಿ, ಬೆಣ್ಣೆ ಕಾಯಿಸಿದ ನಂತರ ತುಪ್ಪ ಸಿಗ್ತತಲ್ಲ, ಹಾಗೆ ಇಲ್ಲಿ ನಾವು ಒಂದು ಆಧ್ಯಾತ್ಮಿಕ ಒಂದು ವಿಚಾರಕ್ಕೆ ಒಂದು ವಿಷಯಕ್ಕೆ ಬಂದಾಗ ಅಲ್ಲಿ ಆ ಐವರು ಮಾನಸರು ಏನದಲ್ಲ, ಮನ ಅನ್ನುವಂಥ ಅದೇನು ಐದು ಕಡೆ ಹರಿದು ಹೋಗ್ತತಲ್ಲ, ಅದನ್ನು ಅಲ್ಲಿ ಕಾಯಿಸಬೇಕು, ಅವುಗಳನ್ನೆಲ್ಲ ಕಾಯಿಸಬೇಕು, ಹೆಪ್ಪಾಕಬೇಕು. ಆನಂತರ ಆ ಕೆನೆಯನ್ನು ತೆಗೆದು ಕಡಿಬೇಕು, ಮೊಸರಾಗಬೇಕು, ತುಪ್ಪ ಸಿಗಬೇಕು ಅಂತ ಕೇಳಿದಾಗ ಅಲ್ಲಿ ಇದು ಒಂದು ಕ್ರಿಯೆ ಏನಿದೆಯಲ್ಲ, ಒಂದು ಈ ಜೇಡರ ದಾಸಿಮಯ್ಯನವರು ಒಂದು ಕ್ರಿಯೆಯನ್ನು ಇಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಒಂದು ಕಣ್ಣಿಗೆ ಕಾಣುವಂಥದ್ದು ಅಂದರೆ ಹಾಲು ಕಾಸೋದು, ಅಲ್ಲಿ ಅದಕ್ಕೆ ಹೆಪ್ಪು ಹಾಕೋದು, ಆ ಕೆನೆಯನ್ನು ತೆಗೆದು ಕಡಿಯೋದು, ಬೆಣ್ಣೆ ತೆಗೆಯೋದು, ತುಪ್ಪ ಕಾಸೋದು, ಇದೇನೋ ಒಂದು ಕ್ರಿಯೆ ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆಯಲ್ಲ. ಹಾಗೆ ನಮ್ಮಲ್ಲಿ ಈ ತನುವಿನಲ್ಲಿರುವಂಥ ಆ ಮನಸ್ಸು ಒಂದು ಪ್ರಕ್ರಿಯೆಗೆ ಪಾಲ್ಗೊಳ್ಬೇಕಾಗ್ತದೆ, ಪ್ರಕ್ರಿಯೆಯಲ್ಲಿ ತೊಡಗಬೇಕಾಗ್ತದೆ. ಆ ಪ್ರಕ್ರಿಯೆಯಲ್ಲಿ ತೊಡಗಿದಾಗ ಅಲ್ಲಿ ಅದಕ್ಕೆ ಆ ಒಂದು ಏನು ಪ್ರಕ್ರಿಯೆ ನಡೀತಾ ಇದೆಯಲ್ಲ, ಹಾಗೆ ಇಲ್ಲಿ ನಾವು ಸಹಿತ ಒಂದು ಪೂಜೆ, ಪ್ರಾರ್ಥನೆ, ಒಂದು ಧ್ಯಾನ, ಒಂದು ಏಕಾಗ್ರತೆ ಇವುಗಳನ್ನೆಲ್ಲ ನಾವು ಅಳವಡಿಸಿಕೊಂಡಾಗ ಆ ಸೃಷ್ಟಿಕರ್ತ ಪರಮಾತ್ಮ ಅನ್ನುವಂಥ ತುಪ್ಪವನ್ನು ನಾವು ಸವಿಯೋದಕ್ಕಾಗ್ತದೆ. ಇಲ್ಲದೆ ಹೋದರೆ ಆ ತುಪ್ಪ ಅನ್ನುವಂಥ ಪರಮಾತ್ಮ ನಮಗೆ ದೊರಕೋದಿಲ್ಲ, ಅದನ್ನು ಸವಿಯೋದಕ್ಕಾಗೋದಿಲ್ಲ. ಸುಮ್ಮನೆ ಒಂದು ಗಡಿಗೆ ತುಂಬ ಇದ್ದ ಮೊಸರು ಎಷ್ಟು ಕಡಿದ್ರೂ ಅಲ್ಲಿ ಹೇಗೆ ಬೆಣ್ಣೆ ಬರೋಲ್ಲ, ತುಪ್ಪ ಸಿಗೋದಿಲ್ಲಲ್ಲ. ಹಾಗೆ ಇಲ್ಲಿ ತನು ಅನ್ನುವಂಥ ಅಂತರಂಗದಲ್ಲಿ ಅಡಗಿಕೊಂಡಿರುವಂಥ ಆ ಮನಸ್ಸು ಅನ್ನೋದೇನೈತಲ್ಲ, ಅದನ್ನು ಒಂದು ತಪ ಅಂದರೆ ಕಾಯುವಿಕೆ ಏನು ಹೇಳ್ತಾರೆ, ತಪಸ್ಸು ಅಂದರೆ ಒಂದು ಕಾಯೋದು. ಹಾಗೆ ಅದನ್ನು ಒಂದು ಏಕಾಗ್ರತೆಗೆ ತರಬೇಕು. ಹಾಗಾದರೆ ನಮಗೆ ಒಂದು ನವನೀತ ಮತ್ತು ತುಪ್ಪ ನಮಗೆ ಎರಡೂ ನಮಗೆ ದೊರಕಬೇಕಾಗಿತ್ತು ಅಂತ ಕೇಳಿದಾಗ, ಅಂಥ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂತ ಕೇಳಿದಾಗ ನಾವು ಮತ್ತೆ ಅಲ್ಲಿ ಏನು ಮಾಡಬೇಕು, ಶರಣರ ವಚನಗಳನ್ನು ಓದಬೇಕಾಗ್ತದೆ. ಶರಣರ ವಚನಗಳನ್ನು ಓದ್ತಾ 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 ಹೋದಾಗ ಆ ಮನಸ್ಸು ಅತ್ತ ಇತ್ತ ಹರಿಯದೆ ಒಂದು ಏಕಾಗ್ರತೆಗೆ ಬಂದಾಗ ಅಲ್ಲಿ ನಮಗೆ ಪರಮಾತ್ಮ ಅನ್ನುವಂಥ ಸೃಷ್ಟಿಕರ್ತ ಆ ದೇವನ ಒಂದು ಅನುಗ್ರಹ, ಆ ಒಂದು ತುಪ್ಪ ನಮಗೆ ದೊರಕ್ತತೆ. ಅದರ ಒಂದು ಕರುಣೆ ನಮಗೆ, ಆತನ ಒಂದು ಕರುಣೆ ನಮಗೆ ಲಭಿಸ್ತದೆ. ಅದಕ್ಕೋಸ್ಕರ ನಾವು ವಚನಗಳನ್ನು ಓದೋಣ, ವಚನವನ್ನು ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.